ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ನಾನು ಅಂದ್ಕೊಂಡಿದ್ದೀನಿ. Immanuel kitchen ಗೆ ಸ್ವಾಗತ. ನಾನು ಮಾಡ್ತಿದ್ದೀನಿ ಇವತ್ತು ಆರೋಗ್ಯಕರ ಎಳ್ಳು ಜ್ಯೂಸು. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಆರೋಗ್ಯ ಅಂತಹ ಇದು ಜ್ಯೂಸು. ಇದು ಒಂದು ಲೋಟ ಕುಡಿದ್ರೆ ಸಾಕು, ತುಂಬ ಇಷ್ಟಪಡ್ತಾರೆ. ಯಾರಾದ್ರು ನೆಂಟರು ಬಂದಾಗ, ಸಂಜೆ ಟೈಮೆಲ್ಲ ಬಂದಾಗ, ಟೀ ಕುಡಿಯಲ್ಲ ಕಾಫಿ ಕುಡಿಯಲ್ಲ ಅಂದಾಗ ನೀವು ಇದೊಂದು ಎಳ್ಳು ಜ್ಯೂಸ್ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ಕುಡಿತಾರೆ. ಮತ್ತು ಈ ಜ್ಯೂಸ್ ಹೇಗೆ ಮಾಡೋದೊಂದು ಸಲ ನೋಡಿ ಬರುವ. ನಾನು ಮೊದಲಿಗೆ 3 ಚಮಚ ಎಳ್ಳನ್ನು, ಬಿಳಿ ಎಳ್ಳನ್ನು ತೊಗೊಂಡಿದ್ದೇನೆ, ತೊಳೆದಿದ್ದೇನೆ ನೋಡಿ. ನಾವು ಅಂದರೆ 3 ಮಂದಿ ಮನೇಲಿ ಇದ್ದೀವಿ, ಅದಕ್ಕೋಸ್ಕರ ನಾನು 3 ಚಮಚ ತೊಗೊಳ್ತಿದ್ದೀನಿ. ನೀವು ಜನ ಜಾಸ್ತಿ ಇದ್ದರೆ ಜಾಸ್ತಿ ತೊಗೊಳ್ಳಿ. ಇದಂದರೆ ತುಂಬ ಆರೋಗ್ಯ ಅಂತಹ ಎಳ್ಳು ಜ್ಯೂಸ್ ಇದು, ತುಂಬ ತಂಪು. ಹಾಗಾಗಿ ನಾನು ಇದನ್ನ ಇವತ್ತು ಜ್ಯೂಸ್ ಮಾಡ್ತಿದ್ದೇನೆ. ಇದು ನಾನು ಇವಾಗ ಚೆನ್ನಾಗಿ ತೊಳ್ಕೊಳ್ತೇನೆ ಮೊದಲು, ಆಮೇಲೆ 1 ಗಂಟೆ ಟೈಮ್ ನೆನೆಲಿಕ್ಕೆ ಬಿಡ್ತೇನೆ. ನಾನು ಇಷ್ಟೇನಲ್ಲಿ ಯಾಕೆ ತೊಗೊಂಡಿದ್ದೀನಿ ಅಂದರೆ ತೊಳಿಲಿಕ್ಕೆ ತುಂಬ ಈಸಿ ಆಗುತ್ತೆ, ಅದಕ್ಕೋಸ್ಕರ ಇದರಲ್ಲಿ ನಾನು ತೊಗೊಂಡಿದ್ದೀನಿ. ನೋಡಿ, ಹೀಗೆ ಕ್ಲೀನಾಗಿ ತೊಳಿಬೇಕಿದು. ಹೀಗೆ ತೊಳೆದ್ರೆ ಇದು ಕ್ಲೀನ್ ಆಗುತ್ತೆ. ನಾನು ಯಾಕೆ ಸ್ಟ್ರೈನರ್ ತೊಗೊಂಡಿದ್ದೀನಿ ಅಂದರೆ ನೋಡಿ, ಇದು ಕ್ಲೀನ್ ಆಗುತ್ತೆ. ಬೇರೆ ಪಾತ್ರೆಯಲ್ಲಿ ಹಾಕಿ ತೊಳೆದ್ರೆ ಇದು ಕೈಗೆ ಸಿಗಲ್ಲ, ಅದಕ್ಕೋಸ್ಕರ ನಾನೀಗ ಇದರಲ್ಲೇ ತೊಳಿತಿದ್ದೇನೆ. ನೋಡಿ ಸಾಕು, ಇದು ಕ್ಲೀನಾಗಿ ಧೂಳು ಎಲ್ಲ ಹೋಯಿತು. ಈಗ ಬಂದು ನೋಡಿ, ಇದು ನಾನು 1 ಗಂಟೆ ಟೈಮ್ ನೆನೆಲಿಕ್ಕೆ ಬಿಡ್ತೇನೆ. ಈ ಸಲ ಒಂದು ಚೆನ್ನಾಗಿ ನೆನೆ ಬರಲಿ, ಮತ್ತು ನಾನು ಜ್ಯೂಸ್ ಮಾಡ್ತೇನೆ. ಈಗ 1 ಗಂಟೆ ಟೈಮ್ ಇದನ್ನ ನಾನು ನೆನೆಲಿಕ್ಕೆ ಬಿಡ್ತಾ ಇದ್ದೇನೆ. ನೋಡಿ, ಇಲ್ಲಿ ಎಳ್ಳು 1 ಗಂಟೆ ಟೈಮ್ ನೆನೆಲಿಕ್ಕೆ ಬಿಟ್ಟಿದ್ದೆ, ಈಗ ಚೆನ್ನಾಗಿ ನೆಂದಿದೆ. ಈಗ ನಾನು ಸಣ್ಣ ಮಿಕ್ಸಿ ಜಾರಿಗೆ ಹಾಕ್ತಿದ್ದೀನಿ. ಈಗ ಅದರೊಟ್ಟಿಗೆ 2 ಚಮಚ ಬೆಲ್ಲ ಹಾಕ್ತಿದ್ದೀನಿ. ನಾನು ಇದು ಬೆಲ್ಲ ಹಾಕ್ತಿದ್ದೀನಿ, ನೀವು ಯಾವ ಬೆಲ್ಲ ಕೂಡ ಹಾಕ್ಕೊಳ್ಳಿ ಬೇಕಾದರೆ. ಮತ್ತು 2 ಸುಲಿದ ಏಲಕ್ಕಿನ ಹಾಕ್ತಿದ್ದೀನಿ ನೋಡಿ. ಮತ್ತು ಉಪ್ಪನ್ನು ಹಾಕ್ತಿದ್ದೀನಿ, ಒಂದು ಚಿಟ್ಟಿ ಉಪ್ಪು ನೋಡಿ, ಒಂದು ಚಿಟ್ಟಿ ಉಪ್ಪು ಹಾಕ್ತಿದ್ದೀನಿ. ಇದಕ್ಕೆ ಉಪ್ಪು ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಬರುತ್ತೆ. ಅದಕ್ಕೆ ಈಗ ಸ್ವಲ್ಪ ನೀರು ಹಾಕಿ ನಾನು ಗ್ರೈಂಡ್ ಮಾಡಿ ತರ್ತೀನಿ. ನೋಡಿ, ಇದು ಗ್ರೈಂಡ್ ಮಾಡಿ ಆಯಿತು. ಈಗ ನನಗೆ ಇನ್ನೊಂದು ಪಾತ್ರೆಗೆ ಹಾಕ್ತಿದ್ದೇನೆ. ಇದಕ್ಕೆ ಸ್ವಲ್ಪ ನೀರು ಹಾಕಿ ತೊಳೆದು ಹಾಕುವ. ನೋಡಿ, ನೀರು ಹಾಕಿ ಸ್ವಲ್ಪ ತೊಳೆದಿದ್ದೇನೆ. ಈಗ ನಾನು ಒಟ್ಟಿಗೆ ಇದಕ್ಕೆ 2 ಲೋಟ ಇದಕ್ಕೆ ನೀರು ನಾನು ಹಾಕ್ತಿದ್ದೀನಿ. ನೋಡಿ, ನಾನಿಲ್ಲಿ 1 ಗ್ಲಾಸ್ ಹಾಲನ್ನು ಈ ಜ್ಯೂಸಿಗೆ ಹಾಕ್ತಿದ್ದೀನಿ. ನೀವು ಬೇಕಾದರೆ ತೆಂಗಿನ ಹಾಲು ತೊಗೋಬೇಕು, ನಾನು ತೊಗೋಬೋದು. ನಾನಿಲ್ಲಿ ದನದ ಹಾಲನ್ನು ತೊಗೊಂಡಿದ್ದೀನಿ, ಡೈರಿ ಹಾಲು ಇದು 1 ಲೋಟ ತೊಗೊಂಡಿದ್ದೀನಿ. ತೆಂಗಿನ ಹಾಲು ತೆಗೆದು ಕೂಡ ಹಾಕ್ಬೋದು ಇದಕ್ಕೆ. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಇದೊಂದು ಸಲ ಒಳ್ಳೆ ಮಿಕ್ಸ್ ಮಾಡ್ತಿದ್ದೀನಿ. ನೋಡಿ, ಚೆನ್ನಾಗಿ ಕಾಣ್ತಿದೆ ಅಂತ. ಇದು ತುಂಬ ಆರೋಗ್ಯ ಅಂತ ಜ್ಯೂಸು, ಭಾರಿ ತಂಪು ಕೂಡ. ಟೈಮ್ ಇಲ್ಲದ ದಿನಕ್ಕೆ ಒಂದು ಸಲ ಈ ಜ್ಯೂಸನ್ನು ಮಾಡಿ ಕುಡೀರಿ. ನೋಡಿ, ಈಗ ನಾನು ಲೋಟಕ್ಕೆ ಹಾಕ್ತಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಜ್ಯೂಸ್ ಅಂತ. ತುಂಬ ಹೆಲ್ದಿ ಕೂಡ, ತುಂಬ ಆರೋಗ್ಯಕ್ಕೆ.
ಬೇಸಿಗೆಯಲ್ಲಿ ಯಾರೋ ನೆಂಟರು ಬಂದರೆ ಚಹಾ ಟೀ ಕುಡಿಯಲ್ಲ ಅಂದಾಗ ಈ ಜ್ಯೂಸನ್ನು ಮಾಡಿಕೊಡಿ, ತುಂಬ ಇಷ್ಟಪಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಈ ಜ್ಯೂಸ್ ಅಂತ. ನೋಡಿ, ಇದು ಎಳ್ಳು ಜ್ಯೂಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಎಳ್ಳು ಜ್ಯೂಸ್ ನಿಮ್ಗೆ ಇಷ್ಟ ಆದರೆ ನನ್ನ Immanuel kitchen ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಿಮಗೆ ಈ ಜ್ಯೂಸ್ ಇಷ್ಟ ಆದರೆ ಟ್ರೈ ಮಾಡಿ ನೋಡಿ. ಮತ್ತು ನಾನು ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ನಾನು ಬರ್ತೀನಿ. ಇನ್ನೊಂದು ಈಸಿ ಈಸಿ ರೆಸಿಪಿಗೋಸ್ಕರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.